ಎಲ್ಲರಿಗೂ ನಮಸ್ತೆ ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ SHARADA ACADEMY ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸೊ ಆತ್ಮೀಯರೇ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಡೆತಕ್ಕಂತಹ ಏನು KSET 2025, so ಇದರ ಒಂದು ಫೈನಲ್ ಕೀ ಆನ್ಸರ್ಗಳನ್ನ ಹಾಗೆಯೇ ಒಂದು ಪ್ರಕಟಣೆಯನ್ನು ಸಹ ಹೊರಡಿಸಿದ್ದಾರೆ. ಸೊ ಹಾಗಾಗಿ ನೀವು ಒಂದು ಅಧಿಕೃತವಾದಂತಹ kea ವೆಬ್ಸೈಟ್ಗೆ ವಿಸಿಟ್ ಕೊಟ್ಟು ಅಲ್ಲಿ ಆ ಪ್ರಕಟಣೆಯನ್ನ ಹಾಗೆಯೇ ತಾತ್ಕಾಲಿಕ ಫಲಿತಾಂಶಕ್ಕೆ ಏನು ಆಕ್ಷೇಪಣೆಗಳೇನಾದರೂ ಇದ್ದರೆ ಅದಕ್ಕೂ ಸಹ ಆಕ್ಷೇಪಣೆ ಸಲ್ಲಿಸಲಿಕ್ಕೂ ಸಹ ಅವಕಾಶ ಇದೆ. ನೀವು ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿದ್ರಿ ಅಲ್ಲೇ ಈ ಲಿಂಕ್ ಅನ್ನ ಈಗ ಆಲ್ರೆಡಿ ಶೇರ್ ಮಾಡಿದ್ದೇನೆ. ಜೊತೆಗೆ ಪೇಪರ್ 1ರ ಕೀ ಆನ್ಸರ್ಗಳನ್ನು ಸಹ ನಾನು ಶೇರ್ ಮಾಡಿದ್ದೇನೆ. ಸೊ ಹಾಗಾಗಿ ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ kea ವೆಬ್ಸೈಟ್ಗೆ ಹೋದರೆ ನಾಲ್ಕು ಹೊಸದಾದಂತಹ ಏನಪ್ಪಾ ಲಿಂಕ್ಗಳನ್ನು ನೀವು ನೋಡಬಹುದು. ಸೊ ಮೊದಲನೇದಾಗಿ ಅಂತಿಮ ಕೀ ಉತ್ತರಗಳು. kset ಈಗಾಗಲೇ ಅಂತಿಮ ಕೀ ಉತ್ತರಗಳನ್ನ ಪ್ರಕಟಿಸಿತ್ತು. ಆ ಕೀ ಉತ್ತರಗಳನ್ನ ಮತ್ತೊಮ್ಮೆ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟೆ ನೋಡಬಹುದು. ಸೊ ಇದು ಜನರಲ್ ಪೇಪರ್, ಜನರಲ್ ಸ್ಟಡೀಸ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳಿದ್ದಾವೆ. ಸೊ ಮತ್ತೊಮ್ಮೆ ಅವರು ಕಂಪ್ಲೀಟ್ ಆದಂತಹ ಕೀ ಉತ್ತರಗಳನ್ನ ನೀಡಿದ್ದಾರೆ. ಸೊ ಹಾಗಾಗಿ ಇದು ಪೇಪರ್ 1ಗೆ ಸಂಬಂಧಪಟ್ಟಂತೆ. ಆದರೆ ಉಳಿದಂತೆ ನಿಮ್ಮ ನಿಮ್ಮ ಪೇಪರ್ 2ಗೆ ಸಂಬಂಧಪಟ್ಟಂತಹ ವಿಷಯಗಳಿಗೂ ಸಹ ನೀವು ಕೀ ಉತ್ತರಗಳನ್ನ ಚೆಕ್ ಮಾಡಿಕೊಳ್ಳಬಹುದು. ಓಕೆನಾ? ಇದರ ಜೊತೆಗೆ ಒಂದು ಪ್ರಕಟಣೆಯನ್ನು ಸಹ ಅವರು ಕಳಿಸಿದ್ದಾರೆ. ಈ ಪ್ರಕಟಣೆಯಲ್ಲಿ ನೀವು ನೋಡೋದಾದ್ರೆ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಪ್ರಕಟಣೆ ಇವತ್ತಿನ ದಿನಾಂಕ ಇದೆ. ಸೊ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ kset 2025ರ ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ. ಆತ್ಮೀಯರೇ, ದಿನಾಂಕ 2/11/2025ರಂದು ಎಕ್ಸಾಮ್ ನಡೆಸಿದ್ರು. ಸೊ ಅದರಂತೆ 4ನೇ ತಾರೀಕು ಕೀ ಆನ್ಸರ್ನ ಬಿಟ್ಟಿದ್ರು. ಹಾಗೆಯೇ ಅಂತಿಮವಾಗಿ 6ನೇ ತಾರೀಕಿನವರೆಗೂ ನಿಮ್ಗೆ ಏನು ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿದ್ರು. ತದನಂತರ ಪರಿಷ್ಕೃತವಾದಂತಹ ಕೀ ಉತ್ತರಗಳನ್ನ 12/11/2025ರಂದು ಪ್ರಕಟಗೊಳಿಸಿದ್ರು ವೆಬ್ಸೈಟ್ನಲ್ಲಿ. ಅದರಂತೆ ಅಂತಿಮವಾದಂತಹ ಕೀ ಉತ್ತರಗಳನ್ನು ದಿನಾಂಕ 15/11/2025ರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದಾರೆ. ಹಾಗಾಗಿ ಈ ಅಂತಿಮ ಕೀ ಉತ್ತರಗಳ ಅನ್ವಯ ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೊ ನೀವು ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡೋದ್ರ ಮೂಲಕ ನಿಮ್ಮ ಎರಡು ಪೇಪರ್ಗೆ ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಅನ್ನೋ ಸಹ ಚೆಕ್ ಮಾಡಿಕೊಳ್ಳಬಹುದು. ಸೊ ಹಾಗಾಗಿ ಈ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಗಳೇನೇ ಇದ್ದರೂ, ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ದಿನಾಂಕ 17/11/2025ರ ಮಧ್ಯಾಹ್ನ 12ರ ಒಳಗೆ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸಬಹುದಾಗಿದೆ. ಅಂದ್ರೆ ಸೊ ನಿಮ್ಮ ಅಂಕಗಳನ್ನ, ಸೊ ನೀವು ಎಕ್ಸಾಮ್ ಬರ್ತಿರಲ್ಲ, ಸೊ ಯಾವುದನ್ನ ಮಾರ್ಕ್ ಮಾಡಿದ್ದೀರಿ ಅನ್ನೋ ಸಹ ಅಲ್ಲೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಆ ಒಂದು ಲಿಂಕ್ ಅನ್ನು ತೋರಿಸ್ತೇನೆ, ಅಲ್ಲಿ ಹೋಗಿ ಸಹ ನೀವು ಸೊ ಯಾವ ಕ್ವಶನ್ಗೆ ಯಾವುದನ್ನ ಆಪ್ಷನ್ ನೀವು ಹಾಕಿದ್ರಿ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಅದಕ್ಕೇನಾದರೂ ಆಕ್ಷೇಪಣೆಗಳಿದ್ದರೆ ಸೊ ನಿಮಗೆ 17ನೇ ತಾರೀಕುವರೆಗೆ ಅವಕಾಶ ಇದೆ. ಸೊ ಕೀ ಉತ್ತರಗಳಿಗೆ ಸಂಬಂಧಿಸಿದ ಅಥವಾ ಪೂರಕ ದಾಖಲೆಗಳಿಲ್ಲದೆ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದ್ರೆ ಯಾವುದಾದ್ರು ಪೂರಕ ದಾಖಲೆಗಳೇ ಇರಬೇಕು. ಸೊ ಆವಾಗ ನೀವು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಇದು ಈ ಪ್ರಕಟಣೆ KEA ವೆಬ್ಸೈಟ್ನಲ್ಲಿ ಗಮನಿಸಬಹುದು. ಹಾಗೆಯೇ ಲಿಂಕ್ ಅಂತ ಹೇಳಿದ್ದೆ ನಾನು. ಸೊ ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಸಹ ನೀವು ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ಕ್ಲಿಕ್ ಮಾಡಿ ನೋಡಿ. ಸೊ ಇಲ್ಲಿ ಲಿಂಕ್ ಇದೆ. ಸೊ ಈ ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಅಧಿಕೃತವಾದಂತಹ ಏನು ಅಪ್ಲಿಕೇಶನ್ ನಂಬರ್ ಹಾಕ್ಬೋದು, ಹಾಗೆ ಡೇಟ್ ಆಫ್ ಬರ್ತ್ ಅನ್ನು ಹೊಡೆದು ಸಬ್ಮಿಟ್ ಮಾಡಿದರೆ ನಿಮ್ಮ ಪ್ರಾವಿಷನಲ್ ರಿಸಲ್ಟ್ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಜೊತೆಗೆ ನೀವು ಆ ರಿಸಲ್ಟ್ ಅನ್ನು ವ್ಯೂ ಮಾಡಲಿಕ್ಕೂ ಸಹ ಅವಕಾಶ ಇದೆ. ಎಷ್ಟು ಕರೆಕ್ಟ್ ಆನ್ಸರ್ ಮಾಡಿದ್ರಿ, ಎಷ್ಟು ರಾಂಗ್ ಕ್ವಶನ್ಗೆ ಅಟೆಂಡ್ ಮಾಡಿದ್ರಿ, ಸೊ ರೈಟ್ ಆದಂತಹ ಕ್ವಶನ್ಸ್ಗಳೆಷ್ಟು, ರಾಂಗ್ ಆದಂತಹ ಕ್ವಶನ್ಸ್ಗಳಷ್ಟು ಎಲ್ಲವೂ ಸಹ ನೀವು ನೋಡ್ಕೊಳ್ಬೋದು. ಸೊ ಹಾಗಾಗಿ ತಡ ಮಾಡದೆ ಸೊ ವೆಬ್ಸೈಟ್ಗೆ ಭೇಟಿ ಕೊಡ್ರಿ. ಭೇಟಿ ಕೊಟ್ಟು ಇವೆಲ್ಲ ಮಾಹಿತಿಯನ್ನ ಪರಿಶೀಲಿಸಿಕೊಂಡು ನಂತರ ಆಕ್ಷೇಪಣೆಗಳೇನಾದರೂ ಇದ್ರೆ ಸೊ ಆಕ್ಷೇಪಣೆಯನ್ನು ಸಹ ಸಲ್ಲಿಸಲಿಕ್ಕೆ ಲಿಂಕ್ ಇದೆ. ಆ ಲಿಂಕ್ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಏನಾದರೂ if you found any objections, ಏನಾದರೂ ಆಕ್ಷೇಪಣೆಗಳಿದ್ರೆ ಆ ಆಕ್ಷೇಪಣೆಗಳನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಬೇಗನೆ ನಿಮ್ಮ ನಿಮ್ಮ ಅಂಕಗಳನ್ನು ಪರಿಶೀಲಿಸಿಕೊಂಡು ಆ ಆಕ್ಷೇಪಣೆಗಳು ಎಲ್ಲವನ್ನು ಏನಾದರೂ ಕಂಡು ಬಂದ್ರೆ ಸೊ ಈ ರೀತಿಯಾದಂತಹ ಫಾರ್ಮ್ ಇದೆ, ಅದನ್ನು ಫಿಲ್ ಮಾಡಿ ಸಲ್ಲಿಸಬೇಕು. ಓಕೆನಾ? ಸೊ ಹಾಗಾಗಿ ಈ ಒಂದು ವಿಡಿಯೋದ ಕೆಳಗಡೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಒಂದು ಲಿಂಕ್ ಅನ್ನು ಸಹ ಹಾಕಿರ್ತೇನೆ. ಸೊ ನಿಮಗೆ ಗೊತ್ತಿದ್ದಂಥವ್ರು ನೇರವಾಗಿ ವೆಬ್ಸೈಟ್ಗೆ ಹೋಗಿ ಅಲ್ಲಿಯೂ ಸಹ ನಿಮ್ಮ ಒಂದು ಮಾಹಿತಿಯನ್ನ ಚೆಕ್ ಮಾಡಿಕೊಂಡು KSETಗೆ ಸಂಬಂಧಪಟ್ಟಂತೆ ಫೈನಲ್ ನಿಮ್ಮ ಅಂಕಗಳನ್ನು ಪರೀಕ್ಷಿಸಿಕೊಳ್ಳಬಹುದು. ಓಕೆನಾ? ಸೊ ಇದಿಷ್ಟು ಇವತ್ತಿನ ಒಂದು KSETಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇರುತ್ತೆ. ಸೊ ಆದ್ಮೇಲೆ ಮತ್ತೆ ಏನಾದರೂ ಹೊಸ ಅಪ್ಡೇಟ್ಗಳು ಬಂದರೆ ನಿಮಗೆ ನಾನು ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ರಿ. ಜೊತೆಗೆ ಏನಪ್ಪಾ ಅಂದ್ರೆ TETಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಹ ಒಂದು TET preparation ಅಂತಕ್ಕಂಥ ಪ್ಲೇಲಿಸ್ಟ್ ಅಲ್ಲಿ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸಾಧ್ಯವಾದಷ್ಟು ವಿಡಿಯೋಗಳನ್ನು ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. Keep watching. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.